Hello brothers, ಹೇಗಿದ್ದೀರಾ? ಪಟ್ ಅಂತ ವಿಡಿಯೋ ಮಾಡಕ್ ಹಾಕಕ್ ಆಗ್ಲಿಲ್ಲ. ಯಾಕಪ್ಪ ಅಂತಂದ್ರೆ ನಾನು ಫ್ರೀಲಾನ್ಸ್ ಮಾಡ್ತಿದ್ದೀನಿ, ಅದೇ ರೀತಿ ತುಂಬಾ ಚಾನೆಲ್ಸ್ ಎಲ್ಲ ಇದೆಲ್ಲ, ಸೊ ಎಲ್ಲದಕ್ಕೂ ಕೂಡ ನಾನು ರೆಸ್ಪಾಂಡ್ ಮಾಡ್ಬೇಕಾಗುತ್ತೆ. ಅದಕ್ಕೋಸ್ಕರ ಲೇಟ್ ಆಯ್ತು. ಆದ್ರೂ ಕೂಡ ಬನ್ನಿ. ಸೊ ನಾನೊಂದು ವಿಡಿಯೋ ಮಾಡಿದ್ದೆ, ಅವನು ಕರ್ನಾಟಕಕ್ಕೆ ಟಾಪ್ 1 ಬಂದಿದ್ದೇನೆ, 99+ ಸ್ಟಾರ್ಸ್ ಮಾಡಿದ್ದೇನೆ ಅಂತೆಲ್ಲ ಹೇಳಿದ. ಸೊ ಅದಕ್ಕೋಸ್ಕರ ನಾನೊಂದು ವಿಡಿಯೋ ಮಾಡಿ ಹಾಕಿದ್ದೆ. ಬಟ್ ಕೆಲವೊಬ್ರು ಏನಿದ್ದಾರೆ ಗೊತ್ತಾ, ಆ ವಿಡಿಯೋದಲ್ಲಿ ನಾನು ಏನ್ ಹೇಳಿದ್ದೇನೆ ಅಂತ ಅರ್ಥನೇ ಮಾಡ್ಕೊಳ್ದೇನೆ ಕಮೆಂಟ್ ಅನ್ನ ಹಾಕಿದ್ದಾರೆ. ಓಕೆ, ಒಂದು ಅವರು ಅರ್ಥ ಮಾಡ್ಕೊಂಡಿಲ್ಲ, ಹಂಗೆ ಹಾಕಿದ್ದಾರೆ. ಆಮೇಲೆ ಇವನೊಂದು ಸ್ಟೋರಿ ಹಾಕಿದ, ಏನಪ್ಪಾ ಅಂತಂದ್ರೆ, ಸಾರಿ, ನಿಮ್ಮ ಮನೆ ಎಲ್ಲಿದೆ ಹೇಳಿ, ನಾನೇ ಬರ್ತೀನಿ, ನನ್ನ ಮೊಬೈಲ್ ಅನ್ನು ಚೆಕ್ ಮಾಡಿ ಅಂತ ಹಾಗೆ ಮಾಡಿ ಕೆಲವೊಬ್ಬರನ್ನೆಲ್ಲ ಟ್ಯಾಗ್ ಮಾಡಿದ್ದ, ಅರ್ಥ ಆಯ್ತಾ? ಸೊ ಆಮೇಲೆ ಆ ವಿಡಿಯೋಗೆ ರಿಪೋರ್ಟ್ ಮಾಡಿ ಅಂತ ಹಾಕಿದ್ದ. ಸ್ವಲ್ಪ ಹೊತ್ತಾದ್ಮೇಲೆ ನಾನು ಮತ್ತೆ ನೋಡ್ತೀನಿ, ಸ್ಟೋರಿ ಅನ್ಅವೈಲೇಬಲ್ ಅಂತ ಬಂದು. ಏನ್ ಮಾಡ್ಲಿ? ಓಕೆ, ಇದು ಬಿಟ್ಟಾಗಣ. ಇವಾಗ ಬರೋಣ ಕಮೆಂಟ್ಸ್ ಬಗ್ಗೆ, ಸರಿನಾ? ಕಮೆಂಟ್ಸ್ ನೋಡೋಣ ಇವಾಗ. ಹಾ, this is scripted. No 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 bro, this is not scripted, ಇದು ರಿಯಾಲಿಟಿ, ಗೊತ್ತಾಯ್ತಾ? ಅಲ್ಲ ಬ್ರೋ, ನೀವು ಕಮೆಂಟ್ಸ್ ಬಗ್ಗೆ ಮಾಡೋದ್ ಬಿಟ್ಟು ವಿಡಿಯೋ ಮಾಡ್ತೀರಲ್ಲ. ಹಾ ಹೌದು, ನಾನು ವಿಡಿಯೋಸ್ ಮಾಡ್ತೀನಿ, ಬಟ್ ಇದನ್ನ ಮಾಡಿದಕ್ಕೊಂದು ಕಾರಣ ಇರುತ್ತಲ್ವಾ? ಬನ್ನಿ, ಇವನ್ ಕಮೆಂಟ್ ನೋಡಿ. ಬ್ರೋ, ಫಸ್ಟ್ ಗೇಮ್ ಬಗ್ಗೆ ತಿಳ್ಕೊಂಡ್ ಮಾತಾಡು, ಫಸ್ಟ್ ಗ್ರ್ಯಾಂಡ್ ಮಾಸ್ಟರ್ ಹೊಡೆದ ತಕ್ಷಣನೇ ಚೆಕ್ ಮಾಡ್ತಾರೆ. ಬ್ರೋ, ನಾನು ನಿಯತ್ತಲ್ಲಿ ಹೊಡೆದಿದ್ದೇನೆ, OC ಅನ್ನೊಂದು ಬ್ಲಾಕ್ ಲಿಸ್ಟ್ ಆಗಿತ್ತು. ಅಯ್ಯೋ, ಏನಪ್ಪ ಹೇಳೋದು ಇವ್ರಿಗೆ? ನೋಡಪ್ಪ, ಕಮೆಂಟ್ ಮಾಡೋದಷ್ಟೇ ಅಲ್ಲ, ನಾವೇನ್ ಕಮೆಂಟ್ ಮಾಡ್ತಿದೀವಿ ಅಂತ ಒಂದ್ ಸ್ವಲ್ಪ ನೋಡ್ಬೇಕು, ಸರಿನಾ? ಗರಿನನ ಗರಿನದವರು ಗ್ಲಿಚ್ ಅದು. ಅದಕ್ಕೆ ಇವನ್ ರಿಪ್ಲೈ ನೋಡಿ,
He is still new player.
ನಾನು ನ್ಯೂ ಪ್ಲೇಯರ? ನಾನ್ ಫ್ರೀ ಫೈರ್ ಆಡುವಾಗ ನೀವು FF ಅನ್ನೋ ಹೆಸರು ಕೇಳಿದ್ರೋ ಇಲ್ವೋ ನನಗೆ ಗೊತ್ತಿಲ್ಲ. ಇಲ್ಲೊಬ್ಬ ಕವಡೆ ಏನಂತ ಹಾಕಿದ ನೋಡಿ, ಬೋಳಿ ಮಗನೇ, ಹಿಂದಿಯವ್ರು ಎಷ್ಟು ಜನ ಪ್ಯಾನಲ್ ಹಾಕೊಂಡು ಅವ್ರ ಸ್ಟೇಟ್ ರೆಪ್ರೆಸೆಂಟ್ ಮಾಡ್ತಾ ಇಲ್ವಾ? ನಿನ್ ಕೈಯಿಂದಾದ್ರೆ ಮಾಡಿ ತೋರ್ಸು, ಸುಮ್ನೆ ಅವನ್ನ ನೋಡಿ ಯಾಕೆ ಉರ್ಕೊಳ್ತೀಯ? ಅಯ್ಯೋ ಕವಡೆಕೆ ಬಾಲ್, ಯಾವ ನನ್ನ ಮಗ ನಿಂಗೆ ಹೇಳ್ದ ಅವರವರು ಏನು ಸ್ಟೇಟ್ ಅನ್ನ ರಿಪ್ರೆಸೆಂಟ್ ಮಾಡ್ತಾವ್ರಂತ? ಬೂಟ್ ತಗೊಂಡು ಹೊಡಿತಾರ ಅವ್ರಿಗೆ, ಗೊತ್ತಾಯ್ತಾ? ಹಂಗೂ ನಮ್ಮ ರಾಜ್ಯನ ರಿಪ್ರೆಸೆಂಟ್ ಮಾಡ್ಬೇಕಂದ್ರೆ ಈ ಸ್ಪೋರ್ಟ್ಸ್ ಅಲ್ಲಿ ಹೋಗ್ಬೇಕು, ಕಷ್ಟಪಟ್ಟು 1v4 ಅಥವಾ BR match ಆಡಿ ಗೆಲ್ಬೇಕು. ಇಲ್ಲಿ ಬಂದು ಒನ್ ಟ್ಯಾಪ್ ಟಕ್ ಟಕ್ ಅಂತ ಹೊಡೆಯೋದಲ್ಲ, ಗೊತ್ತಾಯ್ತಾ? ಈ ಸ್ಪೋರ್ಟ್ಸ್ ಅಂದ್ರೇನೆ ಬೇರೆ. ಈ ಚೈಲ್ಡ್ ನನ್ನ ಮಕ್ಳಿಗೆ ಎಲ್ಲೆಲ್ಲಿಂದ ಬರ್ತಾರೋ? ಸ್ಟೇಟನ್ನ ರಿಪ್ರೆಸೆಂಟ್ ಮಾಡೋದಂದ್ರೆ ಏನಂತ ಮೊದಲು ತಿಳ್ಕೊ, ಆಮೇಲೆ ಬಂದು ಕಮೆಂಟ್ ಮಾಡು, ಗೊತ್ತಾಯ್ತಾ ತಮ್ಮ? ನಿಂಗೇನ್ ಗೊತ್ತು ಅವ್ರ ಬಗ್ಗೆ? ನಿಮ್ಮ ಅಪ್ಪ ಅವರು FF ಅಲ್ಲಿ <laughs> ಜೈ. ಪ್ಯಾನಲ್ ಯೂಸ್ ಮಾಡೋದು ಬಿಟ್ಟು ಮತ್ತೆ ಪ್ಯಾನಲ್ ಯೂಸರ್ ಜೊತೆ ಆಡೋದು ಬಿಟ್ಟು ಉಳ್ಕಿದ್ದೆಲ್ಲ ಗೊತ್ತು. ಬ್ರೋ, ನಿಮ್ ಕೈಯಲ್ಲಿ ಆದ್ರೆ ರೀಜನ್ಗೆ ಹೋಗಿ ತೋರಿಸಿ, ಇಲ್ಲಾಂದ್ರೆ ಸುಮ್ನಿರಿ, ಸುಮ್ಮನೆ ಡಿಮೋಟಿವೇಟ್ ಮಾಡಬೇಡಿ. ನೋಡಪ್ಪ, ನಾನು ಡಿಮೋಟಿವೇಟ್ ಮಾಡ್ತಿಲ್ಲ, ಅವನಿಗೆ ಹೇಳ್ತಾ ಇದ್ದೀನಿ, ಫೇರ್ ತಾರೀಕಿಂದ ಆಡಿ ಹೋಗಿ ಈ ಸ್ಪೋರ್ಟ್ಸ್ ಆಡಿ, ಅದು ಬಿಟ್ಬಿಟ್ಟು ಇದನ್ನೆಲ್ಲ ಪ್ಯಾನಲ್ ಯೂಸರ್ ಜೊತೆ ಆಡಕ್ ಹೋಗ್ಬೇಡಿ ಅಂತ.
ಇದು ಆಕ್ಚುಲಿ ಚೆನ್ನಾಗಿರೋ.
ನೋಡಪ್ಪ, ನಾನು ಅವನಷ್ಟು ಖಾಲಿನೂ ಇಲ್ಲ, ಅಷ್ಟು ಪುರ್ಸೊತ್ತು ನನ್ಗಿಲ್ಲ, ಗೊತ್ತಾಯ್ತಾ? ಯಾಕಪ್ಪ ಅಂತಂದ್ರೆ ಇವಾಗ ನಮ್ಗೆ ಒಂದು ಜವಾಬ್ದಾರಿ ಅಂತ ಬಂದಿರುತ್ತೆ, ಸೊ ಕೆಲಸಗಳನ್ನ ಮಾಡ್ಬೇಕಾಗಿರುತ್ತೆ, ಸೊ ಸ್ವಲ್ಪ ಫ್ರೀ ಸಿಕ್ಕಾಗ ಆಡ್ಬೇಕಾಗುತ್ತೆ, ಸೊ ಅದನ್ನ ಆಡೋಣ.
ಸೊ ಹಂಗೇನೆ ಸ್ವಲ್ಪ ಫನ್ನಿ ಕಮೆಂಟ್ಸ್ ನೋಡೋಣ ತಾನೆ.
Hello everyone, Karnataka first player ನಾನೇ. ಈ ಸೀಸನ್ 999 ಸ್ಟಾರ್ ಮಾಡಿರೋದು. ಆದರೆ ನನ್ನ ಐಡಿ ಬ್ಲಾಕ್ ಲಿಸ್ಟ್ ಆಗೋಗ್ಬಿಟ್ಟೈತೆ.
Let's go. Panel use ಮಾಡಿದ್ರೆ ಬ್ಲಾಕ್ ಆಗದೇನೆ ಶಾರ್ಟ್ ಆಗುತ್ತಾ? Average new player with panel.
Yes. Yes. No!
Power of
paid panel. Bro is panel user. When I am playing he came opponent, his friend is using panel. ಇದ್ರ ಅರ್ಥ ಏನಪ್ಪಾ ಅಂದ್ರೆ ಇವ್ರು ಆಡುವಾಗ ಅವನು ಅಪೋಸಿಟ್ ಬರ್ತಾನೆ. ಸೊ ಅವನ್ ಫ್ರೆಂಡ್ಸ್ ಎಲ್ಲ ಏನ್ ಯೂಸ್ ಮಾಡ್ತಿದ್ದಾರೆ? ಪ್ಯಾನಲ್. ಬ್ರೋ ಇವರು ಟೀಮ್ ಪೂರ್ತಿ ಪ್ಯಾನಲ್ ಯೂಸರ್ಸ್ ಇದ್ದಾರೆ. ಅವ್ರ ಗಿಲ್ಡ ಅವನೊಬ್ಬ ನಂಗೆ ಗೊತ್ತು, ಅಲ್ಲ ಅವ್ರ ಗಿಲ್ಡವನು ಒಬ್ಬ ನಂಗೆ ಗೊತ್ತು. ಸಡೆ ನನ್ ಮಕ್ಕಳು ಪ್ಯಾನಲ್ ಗಾಂಡುಗಳು ಇವರು. ಸೊ ಇವಾಗ ಕನ್ಕ್ಲೂಷನ್ಗೆ ಬರೋಣವಾ? ಲವಡೇಕೆ ಬಾಲ್ ಫಸ್ಟ್ ಹೊಡಿ. ಏನ್ ನೀವು ತಿಕ್ಕ ಹೊಡಿಬೇಕಾ? ಅವೊಂದು ಡಿವೈಸ್ ಚೆಕ್ ಮಾಡು, ಇಲ್ಲ ಅಂದ್ರೆ ಅವನು ಫ್ರೆಂಡ್ ಲಿಸ್ಟ್ ಚೆಕ್ ಮಾಡು. ಗಾಂಡು ತರ ಪ್ಯಾನಲ್ ಪ್ಲೇಯರ್ಸ್ ಜೊತೆ ಆಡ್ತಾನೆ.
I repeat back anything that's said to me.
ಗಾಂಡು ತರ ಪ್ಯಾನಲ್ ಪ್ಲೇಯರ್ಸ್ ಜೊತೆ ಆಡ್ತಾನೆ. ಸೊ ನಿಮ್ಗೆ ಕನ್ಕ್ಲೂಷನ್ ಸಿಕ್ತು ತಾನೆ? ಸೊ ನಾನು ಕೂಡ ನನ್ನ ವಿಡಿಯೋದಲ್ಲಿ ಹೇಳಿದ್ದೆ ಅದನ್ನೇ. ಫ್ರೆಂಡ್ಸ್ ಫಸ್ಟ್ ಈ ವಿಡಿಯೋ ನೋಡಿ. ಫ್ರೆಂಡ್ಸ್ ಖುದ್ದಾಗಿ ಇವನು ಹೇಳ್ತಿದ್ದಾನೆ ಇಡೀ ಬ್ಲಾಕ್ ಲಿಸ್ಟ್ ಆಗಿದೆ. ಬ್ಲಾಕ್ ಲಿಸ್ಟ್ ಯಾಕೆ ಆಗುತ್ತೆ? ಇವನು ಪ್ಯಾನಲ್ ಯೂಸ್ ಮಾಡಿರ್ತಾನೆ ಅಥವಾ ಪ್ಯಾನಲ್ ಜೊತೆ ಇದ್ದವ್ರ ಜೊತೆ ಆಡಿರ್ತಾನೆ. ಸೊ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ನಾನೊಬ್ಬ ಓಲ್ಡ್ ಪ್ಲೇಯರ್ ಅಂತ. ಯಾರ್ಯಾರು ಬ್ಯಾಡ್ ಕಮೆಂಟ್ ಮಾಡಿದಿರೋ ಅಥವಾ ಯಾರಿಗೆಲ್ಲ ಗೊತ್ತಿಲ್ಲ ಅಲ್ವಾ, ಅವರೆಲ್ಲ ಕೇಳಿಸ್ಕೊಳ್ಳಿ.
इज्जत का सवाल है, झुकूंगा नहीं।